ದನದ ಮಾಂಸ ಮಾರಾಟ ಮಾಡುತ್ತಿದ್ದ ಇಬ್ಬರನ್ನು ಪ್ರತ್ಯೇಕ ಪ್ರಕರಣಗಳಲ್ಲಿ Aluru ಪೊಲೀಸರು ಬಂಧಿಸಿದ್ದಾರೆ. ಹಾಸನ ನಗರದ ತಣ್ಣೀರುಹಳ್ಳದ ನಿವಾಸಿಗಳಾದ ಅಬ್ದುಲ್ ರಹೀಂ ಮತ್ತು ಪತ್ನಿ ಶಾಹಿನಾ ಬಂಧಿತ ಆರೋಪಿಗಳಾಗಿದ್ದಾರೆ. ಇವರು Aluru ತಾಲೂಕಿನ ಮಗ್ಗೆ ಗ್ರಾಮದಲ್ಲಿ ಪ್ರತಿ ಸೋಮವಾರ ನಡೆಯುವ ವಾರದ ಸಂತೆಗೆ ಹಾಸನದಿಂದ ಆಟೋದಲ್ಲಿ ಮಾಂಸವನ್ನು ಕತ್ತರಿಸಿ ಪ್ಯಾಕ್ ಮಾಡಿಕೊಂಡು ಬಂದು ಮಾರಾಟ ಮಾಡುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಆಧರಿಸಿದ Aluru ಪೊಲೀಸ್ ಠಾಣೆಯ inspector Mohan Reddy, sub inspector Praveen Kumar ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪೂರ್ಣೇಂದ್ರ, ಪುನೀತ್, ಮನುಕುಮಾರ್ ಸ್ಥಳಕ್ಕೆ ತೆರಳಿ ದಾಳಿ ಮಾಡಿ ಆರೋಪಿಗಳನ್ನು ಬಂಧಿಸಿ ಅವರಿಂದ ಸುಮಾರು ಮೂವತ್ತು ಕೆಜಿ ದನದ ಮಾಂಸ ಹಾಗೂ ಸಾಗಾಟ ಮಾಡುತ್ತಿದ್ದ ಆಟೋವನ್ನು ವಶಪಡಿಸಿಕೊಂಡಿದ್ದಾರೆ. Aluru ಠಾಣೆಯಲ್ಲಿ ಈ ಪ್ರಕರಣ ದಾಖಲಿಸಲಾಗಿದೆ.
ದನದ ಮಾಂಸ.
ಅವ್ನು ಹೇಳ್ತಾರೆ ನೋಡಿ.
ಅಣ್ಣ ಸರಿ ಬಲ್ಲಿ ಮದಣ್ಣ ಸರಿ ಬಾ ಗಾಡಿ.
ಮರ ಇಟ್ಬಿಟ್ಟು ಕಳ್ಸಂತಾರೆ ಇದ್ರೆ ಅಲ್ವಾ ಆಡೋದು?
ಇವತ್ತು ಹೊಡೆಯಕ್ಕೆ
ವಯಸ್ಸಾಗಿದೆ ಬಿಡಾಲ್ ನಿನಗೆ. ಅನ್ನ ತಿಂತಿದ್ಯಾ?
ಅಲ್ಲ, ಬಸ್ ಸ್ಟ್ಯಾಂಡಿಗೆ ಬಂದ ಹೇಳಿ ನೀನು ಹೊಟ್ಟೆ ಅನ್ನ ತಿನ್ನಕ್ಕೆ ಇವನು.
ಬೇಕಂತಾನೆ ಬರೋದು, ಕಿತಾಪತಿಗೆ ಅಂತಾನೆ ಬರೋದು ಇವರೆಲ್ಲರೂ, ಕಿತಾಪತಿಗೆ ಅಂತಾನೆ ಬರೋದು ಇವರೆಲ್ಲ.
ಎಷ್ಟು ವರ್ಷದಿಂದ ಬಂದಿರೋದು ನೀನು? ಮೂರು ವಾರ.
ಬೇಕಂತಾನೆ ಬರೋದು. ನಾವು ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ತುಂಬಾ ಫೇಕ್ ಮಾಡು.
ಇಲ್ಲ ಬಿಡು ಮಾಡಿ.
ಇನ್ನೊಬ್ಬ ಬರ್ತಾನೆ ಮಹೇಂದ್ರ ಪಿಕಪ್ ಅಲ್ಲೊಬ್ಬ ಆಲೂರವನು, ಅಲ್ಲಿ ಬರ್ತಾನೆ ನಮ್ಮ ಇಟ್ಕೆ ಫ್ಯಾಕ್ಟ್ರಿ ಹತ್ರ.
ಫೇಕಲ್ಲ.
ಅಲ್ಲಿಗೆ ಓ ಬಿಟ್ಟಿನ ಮೊನ್ನೆ ಅದೇನ ಈಗ ಒಂದ್ ಐದಾರು ತಿಂಗಳಲ್ಲಿ ಅಲ್ಲಿ ಇರ್ಲಿಲ್ಲ, ಇಲ್ಲೇನ್ ಕೆಚಾಕು ದುಡ್ಡನ್ನ.
ಅವ್ರ ಕರ್ಕೊಂಡು.